ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕಕ್ಕೇರ ಪಟ್ಟಣದಲ್ಲಿ BESCOM ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ. ಇಂದು ಕಕ್ಕೇರ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳ ಸಮ್ಮುಖದಲ್ಲಿ ಪಟ್ಟಣಕ್ಕೆ ಮತ್ತು ದೊಡ್ಡಿಗಳಿಗೆ ವಿದ್ಯುತ್ ಸಮಸ್ಯೆ ಬಗೆಹರಿಸುವಂತೆ BESCOM ಅಧಿಕಾರಿಗಳ ವಿರುದ್ಧ ವಾಲ್ಮೀಕಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡುತ್ತಾ, ಅದೆಷ್ಟೋ ಬಾರಿ ಮನವಿ ಮಾಡಿಕೊಂಡ್ರು ಕರೆಂಟ್ ಕಣ್ಣ ಮುಚ್ಚಾಲೆ ತಪ್ಪಿಲ್ಲ. ಸುಮಾರು ಎರಡೂವರೆ ತಿಂಗಳು ಕಳೆದರೂ ಊರಿನವರು ಮನವಿಗೆ ಕವಡೆ ಕಿಮ್ಮತ್ತು ಕೊಡದ ಅಧಿಕಾರಿಗಳು ಇದರಿಂದಾಗಿ ಆಕ್ರೋಶಗೊಂಡ ಜನರು ವಾಲ್ಮೀಕಿ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮುಖಂಡರುಗಳು ಮತ್ತು ಊರಿನ ಯುವಕರು ಉಪಸ್ಥಿತರಿದ್ದರು.
ಸಂಘಟನೆ ವತಿಯಿಂದ ನಾವು ಕೂಡಿರೋ ಉದ್ದೇಶ ಏನಂದ್ರ, ಕಕ್ಕೇರ ಪಟ್ಟಣದಲ್ಲಿ ವಿದ್ಯುತ್ ಸರಿ ಸುಮಾರು ಎರಡು ತಿಂಗಳಿಂದ ಅಂದ್ರೆ ಕಣ್ಣ ಮುಚ್ಚಲಿ ಆಟ ಆಡಕತ್ತು. ಪರಿಸ್ಥಿತಿ ಏನಾಗ್ಯದ ಅಂದ್ರೆ ಒಬ್ಬ ಅಧಿಕಾರಿಗಳು ಕೂಡ ನಾವು ಎಷ್ಟೇ ಫೋನ್ ಹಚ್ಚಿದ್ರು ಸ್ಪಂದನೆ ಮಾಡಲ್ಲ. ಏನ್ ಹೇಳಿದ್ರೆ ಏನಂತಾರ, ಅಲ್ಲಿ ವೈರ್ ಬಿದ್ದದ, ಕಂಬ ಬಿದ್ದದ, ಅದು ಬಿದ್ದದ, ಇದು ಬಿದ್ದದ ಅಂತ ಕುಂಟು ನೆಪ ಹೇಳ್ತಾರ ಹೊರತಾಗಿ ಅದಕ್ಕೆ ಸ್ಪಂದನೆ ಮಾಡಕ್ ಯಾರು ತಯಾರಿಲ್ಲ. ಇಲ್ಲೇ ಪಕ್ಕದ ಹೋಬಳಿ ಆದಂತ ಹುಣಸಿಗೆ ಐತಿ, ಅಲ್ಲಿ ನಿರಂತರ ಜ್ಯೋತಿ ಅದ. ಅಲ್ಲಿ ಹೋಗೋದು ಅರ್ಧ ತಾಸು ಒಂದ್ ತಾಸು ಮಾತ್ರ ಹೋಗ್ತೀವಿ.
ಇಲ್ಲ ಹುಣಸೆ ಐತಿ.
ಇಲ್ಲಿ ಹ್ಮ್ ಅಲ್ಲೇ ಇಲ್ಲಿ ಬೆಳಿಗ್ಗೆಯಿಂದ ಹಿಡ್ಕೊಂಡ್ ಕೇಸಿ ಸಂಜೆವರೆಗೂ ಅದನ್ನು ಒಬ್ಬ ಜನಪ್ರತಿನಿಧಿನ ಕೇಳಲ್ಲ, ಲೋಕಲ್ದರ್ನ ಕೇಳಲ್ಲ, ಇದು ಅಧಿಕಾರಿಗಳಂತ ಮೊದ್ಲೇ ಸ್ಪಂದನೆ ಮಾಡಲ್ಲ. ಈ ಊರ್ ಪರಿಸ್ಥಿತಿ ಹೆಂಗದ ಅಂದ್ರೆ ಮಲ್ತಾಯ ಧೋರಣೆ, ತಂದೆ ತಾಯಿ ಮಕ್ಕಳು ಸತ್ತರ್ ಹೆಂಗಿರ್ತಾರಲ್ಲ ಆ ಪರಿಸ್ಥಿತಿ ನಮ್ ಕಕ್ಕೇರ ಪಟ್ಟಣದಾಗ್ಯದ. ಈಗ ಅದಕ್ಕೆ ಏನಾಗ್ಬೇಕಂದ್ರ ನಾವೆಲ್ಲ ಕಕ್ಕೇರ ಯುವಕರು ಹೊರಡ ಅಂದ್ರೆ ಪಕ್ಷ ಭೇದವಾಗಿ ಯಾವ ಪಕ್ಷ ಈ ಪಕ್ಷ ಬೇಕಲ್ಲ ನಮ್ಗ, ಕಕ್ಕೇರ ಪಟ್ಟಣದ ಅಭಿವೃದ್ಧಿ ಬೇಕು. ನಾವ್ ಇಟ್ಟಂತ ಹೆಜ್ಜೆಗಳಿಂದ ಏನಾಗ್ಬೇಕಂದ್ರ ಕಕ್ಕೇರ ತಾಲೂಕು ರಚನೆಗೆ ಆಗ್ಬೇಕು. ಕಕ್ಕೇರಿಯಲ್ಲಿ ಪ್ರತಿಯೊಂದು ಮೂಲಭೂತ ಸೌಕರ್ಯಕ್ಕೆ ನಾವು ಹೋರಾಟ ಮಾಡ್ಬೇಕು. ಪಕ್ಷಗಳು ಬೇಡ ನಮ್ಗ, ಯಾರು ಸಿದ್ದರಾಮಯ್ಯನ ಬೇಕಾಗಿಲ್ಲ, ಯಡಿಯೂರಪ್ಪನ ಬೇಕಲ್ಲ, ಕುಮಾರಸ್ವಾಮಿನ ಬೇಕಲ್ಲ. ನಾವು ಸುಮ್ನೆ ಅವು ಇವು ಸ್ಪಂದನೆ ಮಾಡ್ಕೊಂಡು ಕಾಲಹರಣ ಮಾಡ್ಕೊಂಡು ಏನ್ ಮಾಡಕತ್ತೀವಿ, ನಮ್ ಕಕ್ಕೇರ ಪಟ್ಟಣದ ಹಿಂದುಳ್ಸಕತ್ತೀವಿ ನಾವು ಪ್ರತಿಯೊಂದು ರಂಗದಾಗ. ಒಂದಂತಲ್ಲ, ವಿದ್ಯುತ್ ಒಂದೇ ಅಲ್ಲ, ಎಜುಕೇಶನ್ದಾಗ ಕೂಡ, ಎಂಪ್ಲಾಯ್ಮೆಂಟ್ದಾಗ ಕೂಡ. ಇಲ್ಲಿ ಇಲ್ಲಿರುವಂತ ವಿದ್ಯಾರ್ಥಿಗಳು ದಿನ ಲಿಂಗ್ಸೂರ್, ಸುರ್ಪುರ್, ಆ ಮತ್ತೆ ಧಾರವಾಡ, ಗುಲ್ಬರ್ಗ ಹೋಗ್ತಾರ ಹೊರತಾಗಿ ಇಲ್ಲಿ ಏನಾಗ್ಯದ ಪರಿಸ್ಥಿತಿ, ಓದಕ್ ಬೆಳಿಗ್ಗೆಯಿಂದ ಹುಡುಗರು ಹೋದ್ರ ಲಿಂಗ್ಸೂರ್ಕ ಊಟ ಮಾಡೋರ್ ಹಂಗೆ ಬರ್ತಾರ. ಒಂದು ಬಸ್ಗಳು ಕೂಡ ಇಲ್ಲ. ಮೂಲಭೂತ ಸೌಕರ್ಯದಾಗ ಎಷ್ಟು ವಂಚಿತ ಆಗ್ಯದ ಅಂದ್ರೆ ಇಲ್ಲಿ ಒಬ್ಬರು ಕೇಳೋರಿಲ್ಲ. ಜನಪ್ರತಿನಿಧಿ ಏನ್ ಮಾಡ್ತಾರ ಅಂದ್ರೆ ಕೇವಲ ತಮ್ಮ ಆಶ್ವಾಸನೆ ಎಲೆಕ್ಷನ್ ಟೈಮ್ನಾಗ ಮಾತ್ರ ಬರ್ತಾರೆ. ಇಡೀ ನಮ್ಮ ಊರಿಗೆ ಐದು ವರ್ಷದಾಗ ಯಾರು ನೋಡಲ್ಲ, ಅದನ್ನ ಯಾರನ್ನು ಕೇಳಲ್ಲ. ಅದಕ್ಕೆ ಏನದು ಯುವಕರು ಪ್ರತಿಯೊಬ್ಬರು ಕಟ್ಟಿಬದ್ಧವಾಗಿ ನಿಂದಿರ್ಬೇಕು. ಇದಕ್ಕ ಕಕ್ಕೇರ ಪಟ್ಟಣದ ಅಭಿವೃದ್ಧಿಗೆ ಪ್ರತಿಯೊಬ್ಬ ಯುವಕನು ಪಣ ತೊಡಬೇಕು.
ಇವತ್ತ ನಾವು ಸಾಮೂಹಿಕ ಸಂಘಟನೆಯಲ್ಲಿ ಹೇಳುವುದೇನೆಂದ್ರೆ, ಈಗಾಗಲೇ ಇದು ಈಗ ಇದು ಒಂದು ಕೆ ಬಿ ಸಂಬಂಧ ಈಗ ಈ ಒಂದು ಕಕ್ಕೇರ ಪಟ್ಟಣ ಸುಮಾರು ನಾವು ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದೇವೆ. ಸುಮಾರು ಹಿಂದೆ ಬಸವಣ್ಣ ಸರ್ಕಾರ ಜಿಲ್ಲಾ ಪರಿಷತ್ ಒಂದು ಸದಸ್ಯರಿದ್ದರು. ಆ ಒಂದು ಮುಖಾಂತರ ಇಲ್ಲಿವರೆಗೆ ಸುಮಾರು ಈ ಒಂದು ಕೆ ಬಿ ಆಗಿ ಒಂದು ಇಪ್ಪತ್ತೈದು ವರ್ಷ ಮೇಲ್ಪಟ್ಟಾಗ್ಯದ. ಯಾಕಂದ್ರೆ ಬುಚ್ಚಪ್ಪ ನಾಯ್ಕ ಇರ್ಬೋದು, ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಾಮೂಹಿಕ ಸಂಘಟನೆ ಮುಖಂಡರಿರ್ಬೋದು. ಕಕ್ಕೇರಿ ಏನಂದ್ರೆ ಇದು ಒಂದು ಅಲಕ್ಷ್ಯ ಮಾಡಕತ್ತಾರ. ವಿಶೇಷವಾಗಿ ನಾವು ಈ ಕೆ ಬಿಗೆ ಏನಾಗಿದೆ ಅಂತಂದ್ರ, ಮೊದಲ ಈರಣ್ಣ ಏಡಬಲಿದ್ದಿಲ್ಲಿ ಕೆ ಬಿ ಸಂಬಂಧಪಟ್ಟಂತಾರ ಅವ್ರು ಅನೇಕ ಅವು ಅವಾಗ ಇಲ್ಲೇನು ನಮ್ಗೆ ತೊಂದರೆ ಆಗಿರಲಿಲ್ಲ. ಈಗೇನು ಮೊನ್ನೆ ಯಾರ ಕೆ ಬಿ ಎ ಡಬ್ಲ್ಯೂ ಬಂದಾರ, ಅಂತ ಬಂದ ಮ್ಯಾಕ ಏನಾಗದ ಅಂದ್ರೆ ಅನೇಕ ಸಮಸ್ಯೆ ಆಗ್ಯದ ನಮ್ಗೆ. ಇವತ್ತ ಕಕ್ಕೇರ ಈ ಸಮಸ್ಯೆ ಆಗಲಿಕ್ಕೆ ಮೂಲ ಕಾರಣ ಅಂದ್ರ ಒನ್ ಟನ್ ಇಲ್ಲ ಕಕ್ಕೇರಾಗಿಲ್ಲ. ಈ ಒನ್ ಟನ್ ಇತ್ತಂದ್ರ ಈ ಸಮಸ್ಯೆಗಳು ಮುಂಜೂರಾತ ಆಗ್ಯದ. ಆದ್ರೆ ಅದು ಕಾಲಹರಣ ಮಾಡ್ತಾರ, ಕೆಲಸ ಆಗೋದಿಲ್ಲ. ಇವತ್ತ ಸಣ್ಣದ ಊರಾದಂತ ದೇವಪುರಕ್ಕ ಒನ್ ಟೆನ್ ಮಾಡಿದ್ವಿ ಮಾಡಿದ್ರಿಂದ ಇವತ್ತ ಅದು ಆದ್ಮ್ಯಾಕ ನಮ್ಗೆ ಸಮಸ್ಯೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಈ ನಮ್ಮ ಕಕ್ಕೇರಿಗೆ ಆಗ್ತಾವ. ಆದ ನಿಮಿತ್ತವಾಗಿ ಇವತ್ತು ನಾವು ಸಾಮೂಹಿಕ ಸಂಘಟನೆ ಮುಖಾಂತರ ಮುಖಂಡರಲ್ಲಿ ನಮ್ಮ ಮನವಿ ಮಾಡೋದೇನೆಂದ್ರೆ, ಇವತ್ತು ನೀವು ಏನು ಈ ಒಂದು ಪ್ರತಿಭಟನೆ ಆ ಏನು ವಿಶೇಷವಾಗಿ ಕಾರ್ಯಕ್ರಮ ಹಾಕಂದ್ರಿ, ಇದಕ್ಕೆ ನಮಗ ಇವತ್ತು ನಾವು ಬುಚ್ಚಪ್ಪ ನಾಯ್ಕ ಇರ್ಬೋದು, ನಾವಿರ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ನಾವು ಸಂಪೂರ್ಣವಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿಯಿಂದ ನೀವು ಯಾವುದೇ ಹೋರಾಟ ಮಾಡ್ರೆ ಅದಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಡ್ತೇವೆಂದು ಈ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ತೇನೆ. ಮತ್ತು ಇದು ಇದು ಬರೇ ಇಲ್ಲಿ ಕಕ್ಕೇರಿಗೆ ಮೀಸಲಾಗಬಹುದು, ಇದ್ರ ಸಂಬಂಧಪಟ್ಟಂತ ಸುರಪುರ ಕೆ ಬಿ ಎ ಡಬ್ಲ್ಯೂ ಕಚೇರಿ ಮುಖಾಂತರ ಮಾಡ್ಬೇಕು. ಮತ್ತು ಅದಾಗ್ಲಿಕ್ಕಂತಂದ್ರ ಯಾದಗಿರಿಯಾಗ ಎಜುಕೇಟ್ ಇಂಜಿನಿಯರ್ ಅಲ್ಲಿ ಕೂಡ ನಾವು ಇವತ್ತು ನಾವು ಹೆಂಗಾಗ್ಯದಂದ್ರ ಸೆಕ್ಷನ್ ಆಫೀಸರ್ನ ಫೋನ್ ಹತ್ತಂಗ್ಲ, ಎ ಡಬ್ಲ್ಯೂ ಹತ್ತಂಗ್ಲ. ಇವತ್ತು ಎಜುಕೇಟ್ ಇಂಜಿನಿಯರ್ ಹತ್ತಾನ ರಾಘವೇಂದ್ರ ಅಂತ, ಎಸ್ ಸಿ ಹತ್ತಾನ, ಚೀಫ್ ಇಂಜಿನಿಯರ್ ಹತ್ತಾನ. ನಾ ಮೊನ್ನೆ ಚೀಫ್ ಇಂಜಿನಿಯರಿಂಗ್ ಇವು ಮುಖ್ಯಾಧಿಕಾರಿಗೆ ಮಾತಾಡಿ, ಮುನ್ಸಿಪಾಲ್ಟಿ ಮುಖ್ಯಾಧಿಕಾರಿ ಮಾತಾಡ್ರಿ ಸರ್, ನಮಗೆ ನಿಂಗ ತೀರ್ಮಾನ ಹೇಳ್ರಂದ್ರೆ ಅವ್ರಿಂದ ಅವ್ರಿಗೆ ಮೀನಮೇಷ ಮಾಡಕತ್ತಾರ. ದಯಮಾಡಿ ಕಕ್ಕೇರಿ ಕರೆಂಟ್ ವಿಶೇಷವಾಗಿ ಎಚ್ಚರಿಕೆ ತಟ್ಟಂತ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಬೇಕಂತ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.